ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇಂದಿನ vachana ಸೊನಲಾಪುರದ ಸಿದ್ದರಾಮೇಶ್ವರರದು. vachana ಇಂತಿದೆ: ಲೋಕ ಹದಿನಾಲ್ಕರೊಳು ಹೋಗಿ ಅಡಗಿಹೆನೆಂದಡ ಪರಿಯ ತಾಮಸರು ತನ್ಮಯವೇ, ಅನೇಕ ಪರಿಯಲ್ಲಿ ಕೊಂದು ಕೂಗಿತ್ತು ಈ ಮಾಯೆ, ಕಾಯಯ್ಯ ಕಪಿಲ ಸಿದ್ಧ ಮಲ್ಲೇಶ್ವರಯ್ಯ. ಈ ವಚನದ ಅರ್ಥ ಇಂತಿದೆ. ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಸೊನಲಾಪುರದ ಸಿದ್ದರಾಮೇಶ್ವರರು ಈ ವಚನದಲ್ಲಿ ಮಾನವ ಅಹಂಕಾರ ಮತ್ತು ಮಾಯೆಯ ಸ್ವರೂಪವನ್ನು ಬಹಳ ಚಮತ್ಕಾರವಾಗಿ ಬಯಲಿಸಿದ್ದಾರೆ. ಲೋಕ ಹದಿನಾಲ್ಕರಳು ಹೋಗಿ ಅಡಗಿಹೇನು ಎಂದರೆ 14 ಲೋಕಗಳಲ್ಲಿ ಈ ಕಾಲ್ಪನಿಕ ಮೇಲಿನ 7 ಮತ್ತು ಕೆಳಗಿನ 7 ಲೋಕಗಳಂತ ಹೇಳ್ತಾರಲ್ಲ, ಅಂತ 14 ಲೋಕಗಳಲ್ಲಿ ಹೋಗಿ ಅಡಗಿಕೊಂಡೆನು ಎಂದು ಹೇಳುತ್ತಾನೆ ಅಹಂಕಾರಿ. ಅಡಾ ಪರಿಯ ತಾಮಸರು ತನ್ಮಯವೇ, ಇದರ ಅರ್ಥ ಅರೇ ಮೂರ್ಖನೇ, ನೀನು ಎಷ್ಟೇ ದೊಡ್ಡವನಾಗಿ ತಿಳಿದುಕೊಂಡಿದ್ದರೂ ನೀನು ಕೇವಲ ತಾಮಸಿಕ ಗುಣದಲ್ಲಿ ಮುಳುಗಿರುವ ಅಜ್ಞಾನಿ ಮಾತ್ರ. ನಿನ್ನ ಸ್ವರೂಪವನ್ನೇ ತಿಳಿದುಕೊಳ್ಳಲಾಗದೇ ಇರುವೆ ನೀನು. ಅನೇಕ ಪರಿಯಲ್ಲಿ ಕೊಂದು ಕೂಗಿತ್ತು ಈ ಮಾಯೆ. ಈ ಮಾಯೆಯು ಅನೇಕ ಜನ್ಮಗಳಲ್ಲಿ ನಿನ್ನನ್ನು ಕೊಂದು ಕೂಗಿಸುತ್ತಿದೆ. ಇಲ್ಲಿ ಕೊಂದು ಕೂಗಿತ್ತು ಎಂಬುದು ಮಾಯೆಯ ಕ್ರೂರತೆಯನ್ನು ತೋರುತ್ತದೆ. ಮಾಯೆಯು ಮನುಷ್ಯನನ್ನು ಭ್ರಮೆಯಲ್ಲಿ ಸಿಲುಕಿಸಿ ಸತ್ಯದಿಂದ ದೂರ ಮಾಡಿ ಆಧ್ಯಾತ್ಮಿಕವಾಗಿ ಕೊಲ್ಲುತ್ತದೆ. ಸಿದ್ದರಾಮೇಶ್ವರರು ಜೀವಕ್ಕೆ ಎಚ್ಚರಿಕೆ ನೀಡುತ್ತಾ ಹೇಳುತ್ತಾರೆ, ನೀನು ಎಷ್ಟೇ ದೊಡ್ಡ ವಿದ್ವಾಂಸ, ಯೋಗಿ ಅಥವಾ ಸಾಧಕನಾಗಿದ್ದರೂ ಮಾಯೆಯ ಪಾಶದಲ್ಲಿ ಸಿಲುಕಿರುವವರೆಗೂ ನೀನು ಅಜ್ಞಾನದಲ್ಲಿಯೇ ಇರುತ್ತಿ. ಇದರಿಂದ ಮುಕ್ತಿ ಪಡೆಯಲು ಕಪಿಲ ಸಿದ್ಧ ಮಲ್ಲೇಶ್ವರನ ಶರಣಾಗತಿ ಬೇಕು. ಈ vachana ಒಂದು ಉದಾಹರಣೆಯೊಂದಿಗೆ ನೋಡೋಣ. ಒಬ್ಬ ರಾಜನು ತನ್ನ ಅರಮನೆಯ ಎಲ್ಲ ಕೋಣೆಗಳನ್ನು ತಿಳಿದಿದ್ದಾನೆ ಎಂದು ಹೆಮ್ಮೆ ಪಡುತ್ತಾನೆ. ಆದರೆ ಅವನಿಗೆ ತನ್ನ ಅಂತಃಪುರದ ಗುಪ್ತ ಕೋಣೆಯಲ್ಲಿರುವ ಅಮೂಲ್ಯ ರತ್ನಗಳ ಬಗ್ಗೆ ತಿಳಿದಿಲ್ಲ. ಹಾಗೆಯೇ ಮನುಷ್ಯನು ಬಾಹ್ಯ ಲೋಕಗಳನ್ನೆಲ್ಲ ತಿಳಿದಿದ್ದರೂ ತನ್ನ ಅಂತರಂಗದಲ್ಲಿರುವ ಶಿವತತ್ವವನ್ನು ತಿಳಿದುಕೊಳ್ಳುತ್ತಿಲ್ಲ. ಮತ್ತೊಮ್ಮೆ ಈ ವಚನವನ್ನು ಓದುತ್ತೇನೆ. ಲೋಕ ಹದಿನಾಲ್ಕರಳು ಹೋಗಿ ಅಡಗಿಹೆನೆಂದಡ ಪರಿಯ ತಾಮಸರು ತನ್ಮಯವೇ, ಅನೇಕ ಪರಿಯಲ್ಲಿ ಕೊಂದು ಕೂಗಿತ್ತು ಈ ಮಾಯೆ, ಕಾಯಯ್ಯ ಕಪಿಲ ಸಿದ್ಧ ಮಲ್ಲೇಶ್ವರಯ್ಯ. ಈ ವಚನವನ್ನು ನಮಗೆ ದಯಪಾಲಿಸಿದ ಆ ಮಹಾಶರಣ ಮಹಾಯೋಗಿ ಸೊನಲಾಪುರದ ಸಿದ್ದರಾಮೇಶ್ವರರಿಗೆ ಅನಂತ ಶರಣಾರ್ಥಿಗಳು. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲರೂ ಶರಣು ಶರಣಾರ್ಥಿಗಳು.